ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವಾಗ ಟೈಮ್ ಬಂದು almost four o'clock, three forty five ಆಗಿದೆ. ಇವಾಗ ಆಚೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಒಂದು ಚಿಕ್ಕದಾಗಿ ಚಾಲೆಂಜ್ ಮಾಡೋಣ ಅಂತ ಹೇಳ್ಬಿಟ್ಟಿದ್ರೆ, ಅದು ಚಾಲೆಂಜ್ ಅಲ್ಲ, ಅದೊಂಥರ this R that ಅಂತ ಹೇಳ್ಬಿಟ್ಟು. ಅಂದರೆ ನೀವು ಆಲ್ರೆಡಿ ನೋಡಿರ್ತೀರ, ತುಂಬ ಜನ ಮಾಡಿರ್ತಾರೆ ವ್ಲಾಗ್ಸು. ಏನಪ್ಪ ಅಂದರೆ ನಾನು ಟೂ ಟೂ ಆಪ್ಷನ್ ಇಟ್ಕೊಂಡಿರ್ತೀನಿ. ಅದರಲ್ಲಿ ಡುಮ್ಮುಗೆ ಯಾವ ಆಪ್ಷನ್ ಅವರು ಅದು ಚೂಸ್ ಮಾಡ್ಬೋದು. ಸೊ ನಾನು ಎರಡು ಬರೆದಿರ್ತೀನಿ. ಫಾರ್ ಎಕ್ಸಾಂಪಲ್ ಅಂದರೆ ಒಂದು ಶೂಸ್ ಅಥವಾ ಸ್ಲಿಪ್ಪರ್ ಅಂತ ಬರೆದಿರ್ತೀನಿ. ಸೊ ಅದರಲ್ಲಿ ನಾನು ಒಂದು ಪೇಪರಲ್ಲಿ ಚಿಟ್ಟಲ್ಲಿ ಬರೆದ್ಬಿಟ್ಟು ತೋರಿಸ್ತೀನಿ. ಅದರಲ್ಲಿ ಅವ್ರು ಯಾವ್ದು ಚೂಸ್ ಮಾಡ್ತಾರೆ ಅದನ್ನು ನಾನು ಅವರಿಗೆ ಕೊಡಿಸ್ತೀನಿ. ಸೊ ಆ ಚಾಲೆಂಜ್ನ ತುಂಬ ದಿನದಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಫೈನಲಿ ಇವತ್ತು ಫ್ರೀ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ಮಾಡ್ತಿದ್ವಿ. ನಾವು ಎಲ್ಲಿಗೆ ಹೋಗ್ತಿದ್ವಿ ಈ ವ್ಲಾಗ್ ಮಾಡೋಕ್ಕೆ ಅಂತ ಹೇಳಿ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಸೊ ನಾವಿವತ್ತು ಹೋಗ್ತಿರೋದು, ಯಾರ್ಯಾರು ಹೋಗ್ತಿದ್ದೀವಿ? Baby, say hi baby. ಹ್ಞೂ ಡುಮ್ಮು. ಸೊ ಮೇನ್ ಇವರು, ಇವರಿಗೇ ಗಿಫ್ಟ್ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಹೋಗ್ತಿರೋದು. ಸ ಡೈರೆಕ್ಟಾಗಿ ಗಿಫ್ಟ್ ಕೊಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಈ ಥರ ಒಂದು ಆಪ್ಷನ್ ಇಟ್ಕೊಂಡಿದ್ದೀನಿ. ಟೋಟಲ್ ನಾನು ಏಯ್ಟ್ ಚಿಟ್ ಏಯ್ಟ್ ಚಿಟ್ಸ್ ಬರ್ಕೊಂಡಿದ್ದೀನಿ, ಆಯಿತಾ? ಏಯ್ಟಲ್ಲಿ ಫೋರ್ ಆಪ್ಷನ್ ಮಾತ್ರ ಅವ್ರಿಗೆ ಸಿಗುತ್ತೆ. ಯಾಕಂದರೆ ಟೂ ಟೂ ಆಪ್ಷನ್ಸ್ ಬರ್ದಿರ್ತೀನಲ್ವ, ಅದ್ರಲ್ಲಿ ಒಂದೊಂದು ಆಪ್ಷನ್ ಮಾತ್ರ ಚೂಸ್ ಮಾಡಬೇಕು. ಅವ್ರಿಗೆ ಏನು ಬೇಕೋ ಅದನ್ನೇ ಚೂಸ್ ಮಾಡಿದ್ದೀನಿ. ನೋಡೋಣ, ಅವರು ಅವ್ರನ್ನ ಕೇಳೇನು ಚೂಸ್ ಮಾಡಿಲ್ಲ, ನಾನಾಗೆ ಅವರಿಗೆ ಏನು ಕೊಡ್ಬೋದು ಅಂತ ಹೇಳಿ ಬರ್ಕೊಂಡಿದ್ದೀನಿ. ಸೊ ನೋಡೋಣ ಯಾವ್ದು ಚೂಸ್ ಮಾಡ್ತಾರೆ ಅಂತ. ಇದರಲ್ಲೇನು ಚೀಟಿಂಗ್ ಇಲ್ಲ, ಆಯಿತಾ? ಫಸ್ಟ್ ಆಪ್ಷನ್ ನೀವು ಯಾವ್ದು ಮುಟ್ತೀರಾ ಅದನ್ನೇ ತಗೋಬೇಕು. ನೆಕ್ಸ್ಟ್ ಆಪ್ಷನ್ ನಾನು ತೋರಿಸ್ತೀನಿ, ಬಟ್ ಓ ಅದಾದಮೇಲೆ ನಂಗೆ ಇದು ಬೇಡ, ಅದ್ರ ಬದಲು ಇದೇ ಬೇಕು, ಆ ಥರ ಏನೂ ಹೇಳಂಗಿಲ್ಲ. ಫಸ್ಟ್ ಯಾವುದು ಚಿಟ್ನ ನೀವು ಚೂಸ್ ಮಾಡ್ತೀರಾ, ಅದರಲ್ಲಿ ಏನು ಬರುತ್ತೆ ಅದನ್ನೇ ಕೊಡ್ಸೋದು. ಅದು ಏನು ಒಂದು ಇಲ್ಲ ಇಲ್ಲ ಒಂದೊಂದು ಆದಮೇಲೆ ಚೂಸ್ ಮಾಡ್ತಾ ಹೋಗೋದು.
ನಾಲ್ಕು ಇಲ್ಲೇ ಚೂಸ್ ಮಾಡೋದಾ?
ಅದು ಒಂದರಲ್ಲಿ ಇವಾಗ ಲಾಲಿಪಾಪ್ ಬರ್ದಿರ್ತೀನಿ, ಇನ್ನೊಂದರಲ್ಲಿ ಏನಾದ್ರು ಫುಲ್ಲು ವಾಚು ಅಥವಾ ಎಕ್ಸ್ಪೆನ್ಸಿವ್ ಬರ್ದಿರ್ತೀನಿ. ನೀವು ಅನ್ಫಾರ್ಚುನೇಟ್ಲಿ ಏನಾದರೂ ಲಾಲಿಪಾಪ್ ಅಂತ ಚೂಸ್ ಮಾಡಿದ್ರೆ ಡೆಫಿನೆಟ್ಲಿ ಅದನ್ನೇ ಕೊಡ್ಸೋದು, ಲಾಲಿಪಾಪೇ ಕೊಡ್ಸೋದು.
ಲಾಲಿಪಾಪೆ.
ಸೊ ರೆಡಿನಾ?
ಹ್ಞೂ, ಓಕೆ, ರೆಡಿ.
So let's go. ಎಲ್ಲಿಗೆ ಹೋಗ್ತಿದ್ದೀವಿ ಇವಾಗ ಈ ಚಾಲೆಂಜ್ ಮಾಡೋಕ್ಕೆ? ನಾವು ನಮಗೆ ನಿಯರೆಸ್ಟ್ ಅಂತ ಇರೋದು ಬಂದು ಕಮ್ಮನಹಳ್ಳಿ ಅಥವಾ ಇಂದಿರಾನಗರು.
ಇಂದಿರಾನಗರ.
ಮಲ್ಲೇಶ್ವರಂ ಜಯನಗರಲ್ಲಾದರೆ about twenty twenty three kilometres ಆಗುತ್ತೆ. ಹಂಗಾಗಿ ಸೊ ಇವಾಗ ಟೈಮ್ ಜಾಸ್ತಿ ಇಲ್ಲದೆ ಇರೋದ್ರಿಂದ ಇಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಕಮ್ಮನಹಳ್ಳಿ ಅಥವಾ ಇಂದಿರಾನಗರ್ ಎರಡರಲ್ಲಿ ಒಂದು ಪ್ಲೇಸಿಗೆ ಹೋಗ್ತೀವಿ. ಸೊ ಡುಮ್ಮು ಏನೇನು ಚೂಸ್ ಮಾಡ್ತಾರೆ, ಏನು ಗಿಫ್ಟ್ ಬರುತ್ತೆ, ಇದು ವಿಡಿಯೋ ಏನಕ್ಕೆ ಮಾಡ್ತಾಯಿರೋದು ಹೇಳಿ ನಾನು.
ಏನಕ್ಕೆ?
ಸೊ ಆ್ಯನಿವರ್ಸರಿಗೆ ಏನೂ ಗಿಫ್ಟ್ ಕೊಟ್ಟಿಲ್ಲ, ಡುಮ್ಮುನೂ ನನಗೆ ಕೊಟ್ಟಿಲ್ಲ.
ಏಯ್, ಕೊಟ್ಟಿಲ್ವ ನಾನು?
ಎಲ್ಲಿ ಕೊಟ್ಟಿದ್ದೀರಾ ಆ್ಯನಿವರ್ಸರಿ?
ಏ,
ಇಲ್ಲ ಗೈಸ್, ಆ್ಯನಿವರ್ಸರಿಗೆ ಏನು ಗಿಫ್ಟ್ ಕೊಟ್ಟಿಲ್ಲ. ಈ ಸಲ ಬ್ಯಾನ್ ಆಗಿದೆ ಆ್ಯನಿವರ್ಸರಿ ಗಿಫ್ಟು. ಅಟ್ಲೀಸ್ಟ್ ನಾನೇ ಏನಾದರೂ ಕೊಡ್ಸೋಣ ಅಂತ ಹೋಗ್ತಿದ್ದೀನಿ. ಬನ್ನಿ ಇವಾಗ ಹೋಗೋಣ. ರೆಡಿನಾ?
Ready.
Ready baby? Come, let's go. So guys, ಇಲ್ಲಿ ಫಸ್ಟು ಮನೇಲೇ ಒಂದು ಚೂಸ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಯಾಕೆಂದರೆ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗುತ್ತಲ್ಲ. ಸೊ ಫಸ್ಟ್ ಒನ್ನು ಇವಾಗ ನಾನು ಎರಡು ಚಿಟ್ಸ್ ಇಟ್ಕೊಂಡಿದ್ದೀನಿ. ಇದೆರಡರಲ್ಲಿ ಏನಿದೆ ಅಂತ ತೋರಿಸ್ತೀನಿ ನಿಮಗೆ. ಸೊ ನೋಡ್ಕೊಬಿಡಿ. ಸೊ ಎರಡು ನೆಸೆಸಿಟಿ ಇರೋದೇ ಬರ್ದಿದ್ದೀನಿ. ಅವ್ರಿಗೆ ಏನು ಬೇಕು ಏನು ಬೇಡ ಅಂತ ಗೊತ್ತಿರುತ್ತಲ್ಲ, ಅದನ್ನ ನೋಡಿಕೊಂಡೇ ಬರ್ದಿರೋದು. ಸೊ ಇವಾಗ ಅವ್ರು ಯಾವ್ದು ಚೂಸ್ ಮಾಡ್ತಾರೆ ಅಂತ ನೋಡೋಣ. ಚೂಸ್.
What is that?
Sports shoes. So ಅದೇನಿದೆ ಅದೇನಿದೆ ಅದರಲ್ಲಿ ಏನಿದೆ?
So ಇದು ಬಂದು ಡ್ರೆಸ್.
ಡ್ರೆಸ್ ಡ್ರೆಸ್ ಏನು ತುಂಬ ಇದೆ ಬಿಡು.
ಹಾಂ, ಸೊ ಈಗ ಸ್ಪೋರ್ಟ್ಸ್ ಶೂನಾ?
ಹ್ಞೂ, ಡ್ರೆಸ್ ಬಂದಿರೋ ಚಿನ್ನಿ, ಕ್ಯಾನ್ಸಲ್ ಡ್ರೆಸ್ಸು.
ಸೊ ಎಲ್ಲಾದರೂ ತಗೋಬೋದು. ಆ್ಯಂಡ್ ಇನ್ನೊಂದು ಏನಂದರೆ, ಹಾಂ ಇನ್ನೊಂದು ಏನಂದರೆ ಆ ಚಿ ಆ ಚಿಟ್ಟಿನ ಕ್ಲೋಸು ಇಲ್ಲೇ ಬಿಟ್ಬಿಡಿ.
ಸ್ಪೋರ್ಟ್ಸ್ ಶೂಸ್. ಹ್ಞೂ, ಇದು ಇದು ಕ್ಲೋಸಾ? ಹ್ಞೂ, ಇನ್ನು ತ್ರೀ ಪೇರ್ಸ್ ಇದೆಯಾ?
ಹಾಂ, ಇನ್ನು ಇನ್ನು ತ್ರೀ ಆಪ್ಷನ್ಸ್ ಮಾತ್ರ, ಇನ್ನು ತ್ರೀ ಪೇರ್ಸ್ ಇದೆ. ಆ್ಯಂಡ್ ಇವಾಗ ಏನು ಗೊತ್ತಾ, ಇವಾಗ ನೀವು ಚೂಸ್ ಮಾಡಾದಮೇಲೆ ಇಲ್ಲ ನಾನು ನಾಳೆ ತಗೋತೀನಿ, ಇದನ್ನು ಆನ್ಲೈನಲ್ಲಿ ತಗೋತೀನಿ, ಅಥವಾ ಇಲ್ಲೆಲ್ಲೋ ಕಡಿಮೆ ಇದೆ ಅಲ್ಲಿ ತಗೋತೀನಿ, ಅದೇನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಇವತ್ತು ನಾನು ಕೊಡ್ಸೋಕೆ ಹೊರಟಿರೋದು ಇವತ್ತೇ ತಗೊಬಿಡ್ಬೇಕು, ಓಕೆನಾ? ಸೊ ಈಗ ಸ್ಪೋರ್ಟ್ಸ್ ಶೂ ಹೆಂಗ ಎಲ್ಲಾದರೂ ತಗೊಳ್ಳಿ, ಆ್ಯಸ್ your wish, ಆಯಿತಾ?
ಹ್ಞೂ ಹ್ಞೂ
ಬನ್ನಿ ಹೋಗೋಣ. ಅದು ಎಲ್ಲಿ ಸಿಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ.
ಓಕೆ, thank you.
ಹಾಂ, Thank you. ಇಲ್ಲ, ಫೈನಲಾಗಿ ಲಾಸ್ಟಲ್ಲಿ ಏನೇನು ತೊಗೊಂಡಿದ್ದಾರೆ ಅಂತ ನೋಡೋಣ. ಬನ್ನಿ ಇವಾಗ ಹೋಗೋಣ ಬೇಬಿಗೆ, ಅದು ಸಾರಿ ಡುಮ್ಗೆ ಕೊಡ್ಸೋಕ್ಕೆ. ನೆಕ್ಸ್ಟ್ ಇನ್ನು ತ್ರೀ ಆಪ್ಷನ್ಸ್ ಇದೆ, ಅಂದರೆ ನೆಕ್ಸ್ಟ್ ಹೋಗ್ತಾ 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 ತೋರಿಸ್ತೀನಿ.
ನನಗೇನ್ ಸಿಕ್ಕಿದೆ ಗೊತ್ತಾ? ಅಮ್ಮ, ನನಗೇನ್ ಸಿಕ್ಕಿದೆ ಗೊತ್ತಾ?
ಇಲ್ಲಿ ನೋಡು, ತಾರು ತಾರ್ ತಾರ್ ವೈಟ್ ತಾರ್ ಚಂದ ಉಂಟಲ್ಲ?
ಮುಂದ್ಗಡೆ ಏನಿದೆ ನೋಡು.
ಹ್ಮ್ ಸೊ ನಾವು ಫೈನಲಿ ಚೂಸ್ ಮಾಡಿದ್ದು ಕಮ್ಮನಹಳ್ಳಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದೀವಿ. ಆಸ್ ಯೂಶುವಲ್ ಟೂ ವೀಲರ್ ಅಲ್ಲೇ ಹೋಗ್ತಾ ಇದೀವಿ. ಫೋರ್ ವೀಲರ್ ನಾವು ಇಲ್ಲಿ ಸಿಟಿಲೆಲ್ಲ ಓಡಾಡುವಾಗ ಫೋರ್ ವೀಲರ್ ಸದ್ಯಕ್ಕೆ ಹೋಗಲ್ಲ. ಸೊ we are going. ನೋಡೋಣ ಡುಮ್ಮು ಯಾವ ಶಾಪಿಗೆ ಹೋಗ್ತಾರೆ, ಯಾವ ಶೂ ಯಾವ ಶೂಸ್ ನ ಚೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಓ ಇವಾಗ ನಾವು ಇಲ್ಲಿ ಡೆಕತ್ಲಾನ್ ಹೋಗಿದೆ. ಸೊ ಇವಾಗ ನಾವು ಡೆಕತ್ಲಾನಿಗೆ ಹೋಗ್ತಿದೀವಿ. ಆ, ಅಲ್ಲಿ ಶೂಸ್ ಸ್ಪೋರ್ಟ್ಸ್ ಶೂ ಚೆನ್ನಾಗಿರುತ್ತ ನೋಡೋಣ ಅಂತ ಹೇಳ್ಬಿಟ್ಟು. ಆ, ನೋಡೋಣ ಅಲ್ಲೇನಾದ್ರೂ ಚೆನ್ನಾಗಿದ್ರೆ ಆ, ಅಲ್ಲಿ ತಗೊಂತೀವಿ ಡೆಕತ್ಲಾನಲ್ಲಿ. ಅದು ಚೆನ್ನಾಗಿಲ್ಲ ಅಂದ್ರೆ ಬೇರೆ ನೆಕ್ಸ್ಟ್. ಆಲ್ರೆಡಿ ಕಮ್ಮನಹಳ್ಳಿ ರೀಚ್ ಆಗಿದೀವಿ. ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಆ, ಇಲ್ಲಿ ಡೆಕತ್ಲಾನಲ್ಲಿ ಹೋಗಿ ನೋಡೋಣ, ಚೆನ್ನಾಗಿದ್ರೆ ಅಲ್ಲಿ ತಗೊಳ್ಳೋಣ, ಚೆನ್ನಾಗಿಲ್ಲ ಅಂದ್ರೆ ಬೇರೆ ಕಡೆ ಹೋಗೋಣ ಅಷ್ಟೇ. ಇದ್ದಾರೆ ತುಂಬಾ ಜನ actually. So let's go. So ಡುಮ್ಮು ಅಲ್ಲಿ ಪಾರ್ಕಿಂಗ್ ಮಾಡಕ್ಕೆ ಅಂತ ಹೋಗಿದ್ದಾರೆ. ಪಾರ್ಕ್ ಮಾಡಿ already Decathlon in front of Decathlon ಇದೀವಿ. ಆ ನೋಡಿ ಇಲ್ಲಿ ಎಲ್ಲ ಫುಲ್ಲು ಇಲ್ಲಿ ಸ್ಕೇಟಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಮಕ್ಕಳು. ಸೊ ಈಗ ಒಳಗ್ ಹೋಗೋಣ, ನೋಡೋಣ. ಬಾ ಬೇಬಿ. ಸೊ ಶೂಸ್ ಮೇಲಿದೆ, ಮೇಲೆ ಹೋಗ್ತಾ ಇದೀವಿ ಇವಾಗ. ನೋಡ್ತಾ ಇದ್ದಾರೆ ಶೂಸು, ನೋಡೋಣ ಯಾವ್ದು ತಗೊಂತಾರೆ ಅಂತ.
ಎಲ್ಲರೂ
ಇದೆಂತ ತೌಸಂಡ್ ಟೂ ನೈಂಟಿ ನೈನ್ ಇದೆ ಪ್ರೈಸು. ಇಷ್ಟನೇ ಇರೋದು. ನೋಡೋಣ ಮುಂದೆ ಯಾವ್ದಾರು. ಗೈಸ್ ಇಲ್ಲಿ ನೋಡಿ ಪ್ರೈಸು. ಗೈಸ್ ಪ್ರೈಸ್ ನೋಡಿ ಇಲ್ಲಿ ಎಷ್ಟೊಂದಿದೆ. ಆಹಾಹಾ, ನನಗೆ ದೊಡ್ಡ ಬರೆ ಇವತ್ತು ಮಾತ್ರ. Two thousand seven ninety nine, three thousand, two thousand five hundred. ಎಷ್ಟಿದೆ ಪ್ರೈಸು? ಎಲ್ಲಿ ತೋರಿಸಿ. ಚೆನ್ನಾಗಿದೆಯಾ? ಚೆನ್ನಾಗಿದೆ ಅಲ್ವಾ?
ಸೊ ಗೈಸ್, ಇದು ಇಷ್ಟ ಆಯಿತು ಅಂತಿದ್ದಾರೆ. ನೋಡೋಣ ಪ್ರೈಸ್ ಎಷ್ಟಿದೆ. ಪ್ರೈಸು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದಕ್ಕೆ. ಪ್ರೈಸ್ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ ಇದಕ್ಕೆ. ನೋಡೋಣ, ಇದರಲ್ಲಿ ಫೋರ್ ಕಲರ್ಸ್ ಬರುತ್ತೆ. ಬ್ಲ್ಯಾಕ್, ಇದು ಒಂಥರ ಗ್ರೇ ಅಲ್ಲ, ಪಾಚಿ ಕಲರ್ ಥರ. ಇದು ಗ್ರೇ, ಇದು ಬ್ಲೂ, ಅಲ್ಲಿ ಗ್ರೀನ್.
ಎರಡು ಸೇಮ್ ಇದೆ.
ಚೆನ್ನಾಗಿದೆ. ಹ್ಞೂ, ಏನಿದೆ ಪ್ರೈಸು? ಅದೇ ಅಷ್ಟೇನಾ? ಅಲ್ಲಿ ಹಾಕಿರೋ ಅಷ್ಟೇನಾ?
ಬಟ್ ಆಫರ್ ಇದೆ ಇದು three thousand to thousand six ಹಂಡ್ರೆಡ್ಗೆ.
ಚೆನ್ನಾಗಿ ಕಾಣಿಸ್ತಾ ಇದೆ,
ಹ್ಞೂ
ಲುಕಿಂಗ್ ಗುಡ್. ಬೇಕು ಅಂತ ತಗೊಂಡೋಗ್ತಾ ಇದ್ದಾಳೆ. ತೋರಿಸಿ, ಯಾವ್ದು ತಗೊಂಡ್ರಿ? ಇಷ್ಟ ಆಯ್ತಾ? ಎಷ್ಟು price? Thousand six hundred guys ಅದಕ್ಕೆ. ನಡಿ ನಡಿ ಹೋಗ್ಲಿ. ಸೊ ಡುಮ್ಮು ಫಸ್ಟು ತಗೊಂಡಿದ್ದಾರೆ. ಚೂಸ್ ಮಾಡಿ ಚಿಕ್ಕಲ್ಲಿ ಸ್ಪೋರ್ಟ್ಸ್ ಶೂಸ್ ಅಂತ ಇತ್ತು. ಫೈನಲಿ ಅದನ್ನು ತಗೊಂಡು ಇವಾಗ ಬಿಲ್ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಒನ್ನ ಚೂಸ್ ಮಾಡ್ತಾರೆ ಇವಾಗ. Let's go first bill ಮಾಡ್ಸೋಣ ಇದನ್ನು. ಸೊ ಇವಾಗ ಫಸ್ಟ್ ಆಪ್ಷನ್ ಮುಗೀತು, ಇವಾಗ ಸೆಕೆಂಡ್ ಆಪ್ಷನ್ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಜಸ್ಟ್ ನೋಡೋಣ ಡುಮ್ಮು ಯಾವ್ದು ಚೂಸ್ ಮಾಡ್ತಾರೆ ಅಂತ. ಇಲ್ಲಿದ್ದಾರೆ ಅವರು.
ಬೇಬಿ ಬೇಬಿ ಚೂಸ್ ಮಾಡ್ತಾಳೆ ಈಗ.
ಬೇಬಿ ಚೂಸ್ ಮಾಡ್ತೀಯ ಇದ್ರಲ್ಲಿ?
ಹ್ಞೂ, ಯಾವುದು ನೋಡ್ತೀನಿ.
So choose any one in this. <laughs> Guys, ನೀವು ನೋಡ್ಕೊಂಡ್ರಿ ಅನ್ಸುತ್ತೆ, ಇನ್ನೊಂದ್ಸಲ ತೋರಿಸ್ಬಿಡ್ತೀನಿ.
Coffee ನಾರ್ಮಲ್ಲು.
ಕಾಫಿ ಹಿರಿ. ಸೊ ಆಪ್ಷನ್ ಯಾವ್ದಿತ್ತು? ಸ್ಟಾರ್ ಬಕ್ಸು ಕಾಫಿ. ಸ್ಟಾರ್ ಬಕ್ಸ್ ಅಲ್ಲಿ ಇಲ್ಲಾಂದ್ರೆ ನಾರ್ಮಲ್. ಸ್ಟಾರ್ ಬಕ್ಸ್ ಬಿಟ್ಟು ನಾರ್ಮಲ್ ಅಂದ್ರೆ ಲೈಕ್ ರೋಡ್ ಸೈಡ್ ಅಂತ ಅಲ್ಲ, ಯಾವ್ದಾದ್ರು ಕೆಫೆ ತರ ಎಲ್ಲಾದ್ರೂ ಆಯ್ತು. ಸೊ ಒಟ್ನಲ್ಲಿ ಸ್ಟಾರ್ ಬಕ್ಸ್ ಬಿಟ್ಟು ಇನ್ನೆಲ್ಲಾದ್ರೂ ಕಾಫಿ.
ಅಮ್ಮ, ನಾನು ಏನ್ ತಗೊಂಡೆ?
ನೀನ್ ಬರೀ ಕಾಫಿ ತಗೊಂಡೆ, ಸ್ಟಾರ್ ಬಕ್ಸ್ ಇತ್ತು, ಸ್ಟಾರ್ ಬಕ್ಸ್ ಬೇಡ ಅಂತ ಚೂಸ್ ಮಾಡಿದ್ಯಾ. ಆಯ್ತು. ಸೊ ಇವಾಗ ಕಾಫಿಗೆ ಹೋಗೋಣ.
ಅಲ್ಲಿ ರೋಡಲ್ಲಿ ಟೀ ಕುಡಿಯಂಬ ಚಾ ಕಪ್ ಟೀ ಚಿಂಟು.
ಎಲ್ಲಿ?
ಅಲ್ಲಿ ಮುಂದೆ ಸಖತ್ತಾಗೈತೆ ಮಟ್ಟಿ ಮಟ್ಟಿ.
ಮಡ್ ಕಾಫ್ ಮಡ್ ಕಪ್ಪಲ್ಲಿ ಅಲ್ಲೆಲ್ಲೋ ಒಂದ್ ಕಡೆ ಕಾಫಿ ಕೊಡ್ತಾರೆ ಗೈಸ್, ಅಲ್ಲಿ ಚೆನ್ನಾಗಿರುತ್ತೆ. ವೆರೈಟೀಸ್ ಆಫ್ ಫ್ಲೇವರ್ಸ್ ಕಾಫಿ ಸಿಗುತ್ತೆ. ಸೊ ಅಲ್ಲಿಗೆ ಹೋಗೋಣ. ನೋಡಿ ಇಲ್ಲಿ ಎಲ್ಲಾ ಏನು ಎಲ್ಲಾ ತರದ್ದು ಶೋರೂಮ್ಸು ಇದೆ. ಅಂದ್ರೆ ಏನ್ ಹೇಳ್ತೀರಾ, ಬ್ರಾಂಡೆಡ್. ಸೊ ಇಲ್ಲಿ ಯಾವ್ದೋ ಒಣಕಮ್ ಕೆಫೆ ಅಂತೆ. ಬೇಬಿ ಆಕ್ಚುಲಿ ಇಲ್ಲಿ ಕರ್ಕೊ ಬಂದಿರೋದು. ಈ ಕೆಫೆಗ್ ಬಂದಿದೀವಿ. ಇದು ಬೇಬಿದು ಚಾಯ್ಸ್ ಆಕ್ಚುಲಿ. ಅಲ್ಲಿ ಯಾವ್ದೋ ಬೇರೆದು ಮಡ್ ಕಪ್ಪಲ್ಲಿ ಕುಡಿತಾರೆ, ಅಲ್ಲಿ ಕುಡಿಬೇಕು ಅಂತ ಡುಮ್ಮು ಆಸೆ ಇದ್ದಿದ್ದು. ಬಟ್ ಇವಳು ಇಲ್ಲಿ ಬಂದಿದ್ದಾಳೆ. ಸೊ ಕಾಫಿ ಗೈಸ್, ಏನ್ ಗೊತ್ತಾ, ಇಲ್ಲಿ ಏನೋ ಡಿಫ್ರೆಂಟ್ ಆಗಿ ಕಾಫಿ ಸಿಗುತ್ತೆ ಅಂತ ಬಂದ್ವಿ ಈ ಬೇಬಿಯಿಂದ. ಬಟ್ ಇಲ್ಲಿ ನಾರ್ಮಲ್ ಫಿಲ್ಟರ್ ಕಾಫಿ ಅಷ್ಟೇ ಸಿಗೋದು. ಅದ್ ಬಿಟ್ರೆ ಈ ತರ ಏನಾದ್ರೂ ಫುಡ್ ಏನಾದ್ರು ಇದ್ರೆ ತಗೋಬಹುದು.
ಸೊ ಕಾಫಿ ಕುಡಿತಿದ್ದಾರೆ ನೋಡಿ. ಕಾಫಿ ಹಿಂಗಿದೆ, ನಾರ್ಮಲ್ ಕಾಫಿ ತರನೇ ಇದೆ ಅನ್ಸುತ್ತೆ. ಟೇಸ್ಟ್ ಹೆಂಗಿದೆ? ಚೆನ್ನಾಗಿದ್ಯಾ? ಸೊ ಗೈಸ್, ಇವಾಗ ನೆಕ್ಸ್ಟ್ ಒನ್ ಚೂಸ್ ಮಾಡೋದು. ನಾನು ತೋರಿಸ್ತೀನಿ ಏನು ಬರ್ದಿದ್ದೀನಿ ಇಲ್ಲಿ ಅಂತ ಹೇಳ್ಬಿಟ್ಟು. ಅವ್ರು ಯಾವ್ದು ಚೂಸ್ ಮಾಡ್ತಾರೆ ಅಂತ ನೋಡೋಣ. ಸೊ ಅಯ್ಯ ನೋಡಂಗಿಲ್ಲ, ಯಾವ್ದಾದ್ರು ಒಂದು ಕರೆಕ್ಟಾಗಿ ಚೂಸ್ ಮಾಡಬೇಕು. ಹಂಗಿಲ್ಲ, ಒಂದ್ ಯಾವ್ದಾದ್ರು ಕರೆಕ್ಟಾಗಿ ಚೂಸ್ ಮಾಡಿ. ಪಕ್ಕನಾ?
ಹಾಂ,
ಹಾ, ಇದ್ರಲ್ಲಿ ಏನಿತ್ತು ಅಂತ ಕೇಳಲ್ವಾ ಗೈಸ್? ಆಕ್ಚುಲಿ ಇವಾಗ ನನಗೆ ಬರೆ ಆಯ್ತಾ. ಇದ್ರಲ್ಲಿ ಏನಿತ್ತು ನೀವೇ ನೋಡಿ ತೋರ್ಸ್ಬಿಡಿ ಏನಿತ್ತ.
ಶೂಸು.
ಫಾರ್ಮಲ್ ಶೂಸು
ಏ ಗಾಗಲ್ಸ್ ತರ ಬೇಡ, ನಾನು ತಗೋತೀನಿ. ಸನ್ ಗ್ಲಾಸ್ ನಾನು ತಗೋತೀನಿ.
ಬೇಡ, ಪರವಾಗಿಲ್ಲ, it's okay.
ಏ ಬೇಡ ಬೇಡ, ಸನ್ ಗ್ಲಾಸ್ ನಾನು ತಗೋತೀನಿ, ಬೇಡ.
ಗೈಸ್, ಇವಾಗ ಸನ್ ಗ್ಲಾಸ್ ಚೂಸ್ ಮಾಡಿದ್ದಾರೆ. ಆಕ್ಚುಲಿ ನಾನು ಶೂಸ್ ಮತ್ತೆ ಸನ್ ಗ್ಲಾಸ್ ಒಟ್ಟಿಗೆ ಏನಕ್ಕೆ ಬಂದಿದ್ದು, ಫಾರ್ಮಲ್ ಶೂಸ್ ಕೂಡ ಬೇಕಿತ್ತು ಸ್ಪೋರ್ಟ್, ಹಂಗಾಗಿ ಯಾ ಸನ್ ಗ್ಲಾಸ್ ಕೂಡ ಕೊಡಿಸ್ಬೇಕು ಅಂತ ಇದ್ದಿದ್ದು. ಹಂಗಾಗಿ ಯಾವ್ದಾದ್ರು ಒಂದು ಚೂಸ್ ಮಾಡಿದ್ರು ಯಾವುದು ಇದ್ರೂ ಓಕೆ ಅಂತ ಹೇಳ್ಬಿಟ್ಟು ಚೂಸ್ ಮಾಡಿದ್ದು. ಬಟ್ ಇವಾಗ ಅವರು ಸನ್ ಗ್ಲಾಸೇ ಚೂಸ್ ಮಾಡಿದ್ದಾರೆ. Let's see ಯಾವ್ದು ತಗೊಂತಾರೆ ಏನು ಅಂತ ಹೇಳಿ ನೋಡೋಣ.
ಹ್ಞೂ
ಅವಳನ್ನ ಕುಡಿಯೋಕೆ ಹೇಳಿ.
ಫ್ರೀ ಮೇಡಮ್ ಬೇಗ.
ಗೈಸ್, ಇಲ್ಲಿ ಯಾವುದೋ ಒಂದು ಶಾಪ್ ಇದೆ, ಇದ್ರಲ್ಲಿ ನೋಡೋಣ ಅಂತ ಹೋಗ್ತಿದ್ದಾರೆ, ಗೊತ್ತಿಲ್ಲ, ಆ, ನೋಡೋಣ. ನೀನ್ ಬೇಕು ಅಂತ ತೆಗೆಸ್ಕೊಂಡೆ ತಾನೇ? ಬೇಡ ಬೇಡ ಸರ್. ಲೈಟ್ಸ್
ಚಾರ್ಜ್ ಬೇಕಾ ನಿಮಗೆ?
ಲೈಟ್ ನೋಡಿ ಹೆಂಗೆ ದೀಪಾವಳಿ ಹಬ್ಬಕ್ಕಿರೋದು.
ಇದು ಆಗಲ್ಲ, ಇದು ಇದು ಡಲ್ ಫಿನಿಶಿಂಗ್ ಬರ್ತದೆ ನಿಮಗೆ. ಇದು ಬಾಟ
ಪೆನ್ ಸ್ಟ್ಯಾಂಡ್
One two seven zero.
ಚೆನ್ನಾಗಿದೆ ಅದು. ಸೊ ಗೈಸ್, ಇವಾಗ ಫಾರ್ಮಲ್ ಶೂಸ್ ಬೇಕಿತ್ತು ಅಂತ ಅವ್ರು ತಗೊಂಡ್ರು. ನೆಕ್ಸ್ಟ್ ಕಾಫಿ ಕುಡ್ದಾಯ್ತು. ಇಲ್ಲೇ ಆಪೋಸಿಟ್ ಶಾಪಲ್ಲಿ ತಗೊಂಡ್ರು ಶೂಸು, ಚೆನ್ನಾಗಿತ್ತು ಫಾರ್ಮಲ್ಸ್, ಬ್ಲ್ಯಾಕ್ ಕಲರು. ಮನೆಗೆ ಹೋಗಿ ತೋರಿಸ್ತೀನಿ. ಆ್ಯಂಡ್ ಇವಾಗ ಸನ್ ಗ್ಲಾಸ್ ತಗೊಳಕ್ ಹೋಗ್ತಾ ಇದೀವಿ, ನೋಡೋಣ ಎಲ್ಲಿ ಸಿಗುತ್ತೆ, ಯಾವ್ದು ತಗೊಂತಾರೆ ಅಂತ. ಸೊ ಲೆನ್ಸ್ ಕಾರ್ಟಲ್ಲಿ ತಗೋತೀನಿ ಅಂತ ಬಂದಿದ್ದಾರೆ ಸನ್ ಗ್ಲಾಸು. ನೋಡೋಣ, ಇಲ್ಲಿ ಚೆನ್ನಾಗಿಲ್ಲ ಅಂದ್ರೆ ಬೇರೆ ಕಡೆ ಎಲ್ಲಾದ್ರೂ ಹೋಗೋಣ. So finally we are going to Lenskart. Let's see ಏನ್ ತಗೊಂತಾರೆ ಅಂತ. ಯಾರು ನೋಡ್ತಿದಾರ? ಇಲ್ಲ ನೋಡಿ ನನ್ನ ಔಟ್ಫಿಟ್ ಹೆಂಗಿದೆ ಅಂತ.
ಹ್ಞೂ
ಇಷ್ಟೊಂದು ಗ್ಲಾಸಸ್ ಇದೆ, ಎಷ್ಟೊಂದು ಗ್ಲಾಸಸ್ ಇದೆ.
ಟೆಸ್ಟೆಡ್ ಬೇಕು ಅಂತ ಆಗ್ಬಿಡೋಣ.
ಇವರು ಟ್ರಯಲ್ ಮಾಡ್ತಾ ಇದ್ದಾರೆ. ಗೈಸ್, ತಗೊಂಡ್ಲಿಲ್ಲ ಲೆನ್ಸ್ ಕಾರ್ಟಲ್ಲಿ. ಅಲ್ಲಿ ಅವ್ರಿಗೆ ಏನೋ ಕಣ್ಣು ಬರ್ತಿದೆ, ಬೇಡ ಅಂದರು. ಲಾಸ್ಟ್ ಟೈಮ್ ಕೂಡ ಇಲ್ಲೇ ತಗೊಂಡು ಸುಮ್ಮನೆ ವೇಸ್ಟ್ ಆಗಿದೆ. ಹಂಗಾಗಿ ಈಗ ರೇವನಿಗೆ ಹೋಗೋಣ. ಇಲ್ಲೇ ಎಲ್ಲೋ ನಿಯರೆಸ್ಟ್ ಇದೆಯಂತೆ, let see ಸಿಗುತ್ತಾ ಏನು ಅಂತ. ಇಲ್ಲಿಗೆ ಬಂದ್ವಿ ಈಗ. ಟೈಟಾನ್ I plus ಸಿಗುತ್ತಂತ ಪಕ್ಕ ಇಲ್ಲಿ. ಆ, ನೋಡೋಣ ಇಲ್ಲಿ ಸಿಗುತ್ತಾ ಅಂತ. Let see. ಇದು ಹಾಕೊಂಡ್ರೆ ಕಣ್ಣು ಬರಲ್ಲ ತಾನೆ? ಆಮೇಲೆ ತಗೊಂಡಾದ್ಮೇಲೆ ಕಣ್ಣು ಅಂದ್ಬಿಟ್ಟು. ನೋಡಿ ಏನು ಕಲೆಕ್ಷನ್ಸ್, ಎಷ್ಟೊಂದು ಕಲೆಕ್ಷನ್ಸ್ ಇದೆ. ಇದೆಲ್ಲ ಮೆನ್ಸ್, ಇದೆಲ್ಲ ಲೇಡೀಸ್ ಕಲೆಕ್ಷನ್ಸ್. ನೋಡೋಣ ಡುಮ್ಮು ಯಾವ ಚೂಸ್ ಮಾಡ್ತಾರೆ ಅಂತ ನೋಡ್ತಾ ಇದ್ದಾರೆ ಅವರು. ಬೇಬಿ ನೋಡಿ ಗೈಸ್, ಇದು ಫಾಸ್ಟ್ ಟ್ರ್ಯಾಕ್ ಅಂತೆ.
ಚೆನ್ನಾಗಿದೆಯಾ?
ಇದರಲ್ಲಿ ಏನು ಬ್ಲೂಟೂತ್ ಆಪ್ಷನ್ ಎಲ್ಲ ಕೂಡ ಇದೆ ಅಂತ ಅಂತಿದ್ದಾರೆ. ಬಟ್ ಇದು ನೈಟ್ ವಿಷನ್ ಅಲ್ಲ ತಾನೇ? ನೈಟಿಗೆ ವರ್ಕ್ ಆಗಲ್ಲ. ಸೊ let's see ಏನು ಮಾಡ್ತಾರೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಇದು ಒಂದು ಚೂಸ್ ಮಾಡಿದ್ವಿ ಈ ಕಲರು. ಅದಾದಮೇಲೆ ಅದು ಬೇಡ ಅಂದರು. ನೆಕ್ಸ್ಟು ಯಾವುದು ಒಂದು ಚೂಸ್ ಮಾಡಿದ್ದಾರೆ, ಅಲ್ಲಿ ಬಿಲ್ಲಿಂಗಿಗೆ ಹೋಗಿದ್ದಾರೆ. ಸೊ ಫೈನಲೈಸ್ ಅದೇ.
ಹೇಗಿದೆ?
ಸೂಪರ್, ಇಷ್ಟ ಆಯ್ತಾ?
ಚೆನ್ನಾಗಿದೆಯಾ? Thank you.
So guys, sun glass ಬೇಕು ಅಂತ ಹೇಳಿದ್ರು, ಕೊಡ್ಸಿದ್ದೀನಿ. ಇಷ್ಟ ಆಯ್ತಾ ಡುಮ್ಮು?
ಹ್ಞೂ, ಓಕೆ, ಸೂಪರ್.
ಇಷ್ಟ ಆಯ್ತಾ? ಸೊ ಇವಾಗ ನೆಕ್ಸ್ಟ್ ಟಾಸ್ಕ್ ಅಂದರೆ ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಆಪ್ಷನ್ ಇದೆ. ಸೊ ಫೈನಲಿ ಮೂರು ಆಪ್ಷನ್ ಮುಗಿಸಿದ್ದೀನಿ. ಇವಾಗ ಯಾವ ಚೂಸ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಫಸ್ಟ್ ನಿಮಗೆ ತೋರಿಸ್ತೀನಿ ಏನು ನೆಕ್ಸ್ಟ್ ಇರೋದು ಅಂತ ಹೇಳಿ.
ನಾನ್ ಚೂಸ್ ಮಾಡ್ಲಾ?
ನೋ,
ಅಲ್ಲ, ಹಿಂಗೆ ಹಿಂಗ್ ಇಟ್ಕೊಂಡ್ ಮಾಡ್ತೀನಿ.
ವೇಟ್. ಸೊ ನೀವು ನೋಡಿದ್ದೀರಲ್ಲ, ಇದು ಇರೋದು ಲಾಸ್ಟ್ ಇದು. So let see what he will choose ಮಾಡಿ. ನೋಡಿದ್ರಾ?
ಸ್ವೀಟ್ ಪಾನಿಪುರಿ.
ಹಾ
ಅದು ಸ್ವೀಟ್ ಪಾನಿಪುರಿ.
ಗೈಸ್, ಸ್ಟ್ರೀಟ್ ಪಾನಿಪುರಿ ಇದು ನೋಡಿ.
ಇದು
ಮೇ ಬಿ ಇದು ಡುಮ್ಮುಗ್ ಲೈಕ್ ಆಗಲ್ಲ, because pizza burger ಎಲ್ಲ ಡುಮ್ಮು ತಿನ್ನಲ್ಲ. ಪಿಜ್ಜಾ ಏನೋ ಒಂದು ಸ್ವಲ್ಪ ತಿಂತಾರೆ, ಬಟ್ ಪರ್ ಬರ್ಗರ್ ತಿನ್ನಲ್ಲ.
ಅಮ್ಮ,
ಓಕೆನಾ? ಪಾನಿಪುರಿನೇನಾ?
ಓಕೆ, ಡನ್ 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 done.
ಹೋಗೋಣ.
ಹ್ಞೂ.
ಹಾಂ,
ಅಮ್ಮ, ನನಗೆ ಇಲ್ಲಿ ಕರ್ಕೊ ಹೋಗಮ್ಮ.
ಸೈಡ್ ಚೂಸ್ ಮಾಡಿದ್ದಾರೆ. Let's go there guys. ಇವಾಗ ಇಲ್ಲಿ ಗೋಲ್ಗಪ್ಪ ಇತ್ತು, ಅದನ್ನ ತಿನ್ನಕ್ಕೆ ಅಂತ ಹೋಗ್ತಾ ಇದೀವಿ. ನಾನ್ ತಿನ್ನಂಗಿಲ್ಲ, ಡುಮ್ಮು ತಿಂತಾರೆ. ಅಂಡ್ ಇಲ್ಲಿ ಕಾರ್ನ್ ಇದೆ, ಡುಮ್ಮುಗೆ ಫೇವ್ರೆಟ್ ಇದು ಜೋಳ. ಸೊ ನೋಡೋಣ, ಫಸ್ಟು ಪಾನಿಪುರಿ ತಿನ್ಕೊಂಡು ಬರೋಣ, ಆಮೇಲೆ ಮೇ ಬಿ ತಿಂತಾರ ಏನು ಅಂತ ಕೇಳೋಣ. ಪಾನಿಪುರಿ ತಿಂತಾ ಇದ್ದಾರೆ. ಬೇಬಿ, ನೀನು ತಿನ್ನೋದಾದ್ರೆ ತಿನ್ನು ಪಾನಿಪುರಿ, ಚೆನ್ನಾಗಿರುತ್ತೆ, ತಿನ್ನೆ ಬೇಬಿ. ಮತ್ತೆ ಏನ್ ಬೇಕು ನಿಂಗೆ?
ಸೊ ಗೈಸ್, ಇವಾಗ ಟೈಮ್ ಬಂದು ಎಷ್ಟು ಗೊತ್ತಾ? ಒಂದು ಆರು ಕಾಲಾಗಿದೆ ಅನ್ಸುತ್ತೆ.
ಹಾಂ, ಮಾಡಿ.
ನೋಡಿ, ಇವರಿಬ್ರು ಪಾನಿಪುರಿ ತಿಂತಾ ಇದ್ದಾರೆ. ಉಳಿ ಗೈಸ್, ನಾವು ಹೋಗ್ತಾ ಇರೋದು ಗೊತ್ತಿಲ್ಲ ಅವಳಿಗೆ. ಪಾನಿಪುರಿ ತಿನ್ಕೊಂಡು ಹೋಗ್ತಾ ಇದೀವಿ. ಇನ್ನೂ ಅವಳ ಪಾಡಿಗೆ ಅವಳು ನೋಡಿ ಇಲ್ಲಿ ಹೆಂಗ್ ಆಟ ಆಡ್ತಾ ಇದ್ದಾಳೆ. ಸೊ ನೋಡೋಣ ಬನ್ನಿ. ಹೋಗ್ಬಿಟ್ಟು ಏನ್ ಮಾಡ್ತಾಳೆ ಅಂತ ಇಲ್ಲಿ ಸೈಡಲ್ಲಿ ಡುಬ್ಬು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ನೋಡ್ಬಿಟ್ಲು, ನೋಡ್ಬಿಟ್ಟು ಓಡ್ ಬಂದ್ಬಿಟ್ಲು. ಗೈಸ್, ಡುಮ್ಮುಗೆ ಜೋಳ ಅಂದ್ರೆ ತುಂಬಾ ಇಷ್ಟ. ಆ
Masala spicy lemon salt.
Spicy lemon salt. So ಡುಮ್ಮುಗೆ ಕೊಡಿಸ್ತಾ ಇದೀನಿ ಜೋಳನ. ಇದೇನು ಗೇಮಲ್ಲಿ ಇರಲಿಲ್ಲ, ಬಟ್ ಆದ್ರೂ ಕೊಡಿಸ್ತಾ ಇದ್ದೀನಿ. ಓಯ್,
ಹಾಂ.
ಹೆಂಗಿತ್ತು ಇವತ್ತಿಂದು ಚಾಲೆಂಜು, ಟ್ರೀಟು ಎಲ್ಲ? ಸೊ ನಾನು ಏನಾದರೂ ಕೊಡಿಸ್ಬೇಕು ಅಂತ ಒಂದು ಚಾಲೆಂಜ್ ಮಾಡಿದ್ನಲ್ಲ, ಅದರಲ್ಲಿ ಡುಮ್ಮು ತೊಗೊಂಡಿದ್ದು ಇದು ಒಂದು ಸನ್ ಗ್ಲಾಸು. ನಾನು ಯಾವುದಾದ್ರೂ ತೊಗೊಳ್ಳಿ ಅಂತ ಹೇಳಿದೆ. ಸೊ ಫಾಸ್ಟ್ ಟ್ರ್ಯಾಕ್ ಅಲ್ವಾ ಡುಮ್ಮದು?
First rank.
Fast track. Price ಏನು ಹೇಳೋಕ್ಕೋಗಲ್ಲ ನಾನು. ಇದು ಒಂದು ಸನ್ ಗ್ಲಾಸ್ ನಂಗೆ ಇಷ್ಟ ಆಯಿತು. ರೇಬನಲ್ಲಿ ಕೂಡ ಹುಡುಕಿದ್ವಿ, ಬಟ್ ಯಾವುದು ಸೂಟ್ ಆಗಲಿಲ್ಲ. ಅದಾದಮೇಲೆ ನೆಕ್ಸ್ಟು ನೆಕ್ಸ್ಟ್ ಇನ್ನೊಂದು ಆಪ್ಷನಲ್ಲಿ ಸ್ಪೋರ್ಟ್ಸ್ ಶೂ ಅಂತ ಇತ್ತು. ಸೊ ಒಂದು ಸ್ಪೋರ್ಟ್ಸ್ ಶೂ, ಅದು ಡೆಕತ್ಲಾನಲ್ಲಿ ತೊಗೊಂಡಿದ್ದು. ಇದು ಅವ್ರಿಗೆ ಇಷ್ಟ ಆಯ್ತದು, ಅದು ಒಂದು ತೊಗೊಂಡ್ರು. ಇಲ್ಲಿ ಹಿಂಗಿದೆ, ಚೆನ್ನಾಗಿದೆ ಆ್ಯಕ್ಚುಲಿ. ಅದು ಬಿಟ್ಟರೆ ಇನ್ನು ಅವರಿಗೆ ಒಂದು ಫಾರ್ಮಲ್ ಶೂಸ್ ಇರಲಿಲ್ಲ ಅಂತೇಳಿ ಅದು ಅವರೇ ತೊಗೊಂಡಿದ್ದು. ಇದು ಚಾಲೆಂಜಲ್ಲಿ ಇತ್ತು, ಬಟ್ ಅವರು ಸನ್ ಗ್ಲಾಸ್ ಮತ್ತು ಫಾರ್ಮಲ್ ಶೂಸ್ ಬರೆದಿದ್ದೆ ನಾನು. ಅದರಲ್ಲಿ ಅವರು ಗ್ಲಾಸ್ ಚೂಸ್ ಮಾಡಿದ್ರು, ಹಂಗಾಗಿ ಗ್ಲಾಸ್ ತೊಗೊಂಡ್ರು. ಈ ಶೂಸ್ ಬಂದು ಅವರೇ ಆಫೀಸ್ ಯೂಸಿಗೆ ಅಂತ ತೊಗೊಂಡಿದ್ದು, ಬ್ಲ್ಯಾಕ್ ಕಲರ್ ಫಾರ್ಮಲ್ಸ್. ಸೊ ಇದಷ್ಟೇ ಅಲ್ವಾ ಡೊಮ್ಮು?
ಹ್ಞೂ.
ಸೊ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಈ ಚಾಲೆಂಜ್ ವಿಡಿಯೋ. ಸೊ ನೆಕ್ಸ್ಟು ಇನ್ನು ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದೆ please like, share, comment and subscribe to my channel. Thank you for watching. Next ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Until then keep watching and keep supporting me. Bye, take care.